ನಿಮ್ಮ ಹೆಸರಲ್ಲಿ ಖರೀದಿ ಮಾಡಿದ್ದ?
ನಮ್ಮ ಹೆಸರು.
ಈಗ ಸ್ಟೇಷನ್ ಬಂದು ಕಂಪ್ಲೇಂಟ್ ಮಾಡಕ್ಕೆ ಜಾಗನೇ ಇಲ್ಲ ಅವ್ರಿಗೆ. ಓಡ ಪಾಕಿಸ್ತಾನ ಗಡಿ ಆ ತರ ಹಾಕಿದ ನಾವು ಬೇಲಿ ಹಾರಕ್ಕೂ ಪಾಪ.
ನೀವೆಲ್ಲ ಏನ್ ಗೊತ್ತಾ, ನೀವು ಇಲ್ಲಿ ಇರ್ಬಾರ್ದು.
ಆರು ತಂತಿ.
ನೀವು ಇರ್ಲೇಬಾರ್ದು.
ಆ ತರ ಮಾಡಿದ ನಾವು.
ಅಲ್ಲ, ನೀವು
635 ಸಮರ.
ಯಾರು? ಹಾಂ, 635. ನೀವು ಅವನಿಗೆ ಕೇಳಲ್ಲ, ನೀವು ಅವನಿಗೆ ಕೇಳಲ್ಲ.
ಕೇಳಿದೀವಿ ಸರ್.
ಅವ್ರೇನ್ ಹೇಳ್ತಾರೆ, ನೀವು ಅವನ ಹತ್ರ ಕೇಳ್ರಿ.
ಅಲ್ಲ, ಕೇಳಿ.
ಕೇಳಿದೀವಿ ಅಂತ ಹೇಳ್ತಾ ಇದೀವಿ.
ಸರ್, ಕೇಳಿ ಕೇಳಿ
ಕೇಳಿ ಕೇಳಿ ಸಾಕಾಗಿದೆ. ಈಗ ಅವ್ನ ಕರ್ಸ್ಬೇಕಷ್ಟೇ, ನಾವು ನೀವೆಲ್ಲ ಸೇರಿ.
ಸರ್, ನಾವು ಕರೆದ್ರೆ ಬರಲ್ಲ.
ಈಗ ನಾವು ನೀವೆಲ್ಲ ಸೇರಿ ಅವ್ನ ಅವ್ರಿಬ್ರು ಎರಡು ಪಾರ್ಟಿ ಕರ್ಸಿ ಮಾಡ್ಬೇಕು ಈಗ.
ನಾವೆಂತ
ಅರೆ, ನೀವೇ ಬರೋದಂದ್ರೆ?
ಹೆಂಡ್ತಿನೇ ಕರ್ಸ್ಬೇಕು. ಯಾರು ಕರ್ಸಿ ನೀವು ಮಾತಾಡ್ಬೇಡ. ನೀವು ಹೇಳ್ಬೇಕು, ನೀವು ಮಾತಾಡ್ಬೇಕು, ನಿನ್ ಹೆಂಡತಿ ದುಡ್ತಾ ಇದ್ದಾರೆ.
ಅದೇ ಅವನೇ ಅವ್ರು ಬರಲ್ಲ ಅಂದ್ರೆ ಅವ್ರ ಹೆಂಡ್ತಿನ ಕರ್ಸ್ಬೇಕು.
ನಿರ್ಬಂಧ ಹೇರಿ.
ಮೊನ್ನೆ ಜನತಾ ದರ್ಶನದಲ್ಲಿ ಜ್ಯೋತಿ ಮಾಂಗಲ್ಯದ ಹಿಂಭಾಗದಲ್ಲಿ ತೇಲಿ ಒಂದು ಸಮಸ್ಯೆ ಇದೆ ರಸ್ತೆದು ಅಂತ ಹೇಳಿ ನಿಮ್ಗೆ ಅಲ್ಲಿ ಬಂದು ನೋಡ್ಲಿಕ್ಕೆ ಹೇಳಿದ್ರಂತ.
ಕನೆಕ್ಟ್ ಮಾಡ್ತಾರೆ ಅವ್ರು. ಮುಂದಿನ ಕ್ರಮ ತಗೊಳಕ್ಕೆ ಅವ್ರಿಗೆ
ಸರ್.
ಆ ತಂತಿ ಒಂದ್ ಸ್ವಲ್ಪ ಈ ಕಡೆ ಬಗ್ಸಿ ಸರ್, ಯಾರಿಗಾರು ಎದುರು ಹೊಡಿತದೆ ಮೇಲ್ಗಡೆ ಹತ್ರ. ತಂತಿ ತಂತಿ ಹಾ.
ಆಯ್ತು, ನೋಡ್ತಾರೆ ಈಗ.
ಈಗ ಅಲ್ಲಿ ಇದಕ್ಕೆ ಹೋಗ್ಬೇಕು ಸರ್.
ಕೋಟೆಕೊಪ್ಪದ.